Hi friends, welcome back to my YouTube channel. ನಾನು ನೋಡ್ರಿ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಶೇಂಗಾದ ಹೋಳ್ಗೆ ಮಾಡ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ಏನೇನು ಬೇಕಂದರೆ ಶೇಂಗಾ, ಬೆಲ್ಲ, ಎಳ್ಳು ಮತ್ತು ಮೈದಾ ಹಿಟ್ಟು ಇಷ್ಟಿದ್ರೆ ಸಾಕ್ರಿ. ಮೊದಲಿಗೆ ನೋಡಿರಿ, ನಾನೊಂದು ಕಡಾಯಿನ ತೊಗೊಂಡಿದ್ದೀನಿ, ಅದಕ್ಕೆ ಶೇಂಗಾ ಹಾಕಿದ್ದೀನಿ. ಶೇಂಗಾವನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು ನೋಡಿರಿ. ಇಷ್ಟಾದ್ರೆ ಸಾಕ್ರಿ ಕೆಂಪತ್ತಾಗ. ಅದಾದಮೇಲೆ ನೋಡಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದಿಡಿ ನೋಡಿ. ಈ ಥರ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿಯಾಗಿ ಈ ಥರ ನಾದಿ ಇಟ್ಕೊಳ್ಳಿ ಒಂದು ಕಡೆ. ಅದಾದಮೇಲೆ ನೋಡಿ ನಾನು ಹಾಗೆ ಸ್ವಲ್ಪ ಎಳ್ಳನ್ನು ತಗೋತಾ ಇದ್ದೇನೆ ಟೇಸ್ಟಿಗೆ. ಎಳ್ಳನ್ನು ಸಹ ಹುರಿಬೇಕು ಚೆನ್ನಾಗಿ ಕೆಂಪಾಗೋವರೆಗೂ. ನೋಡಿ ಈ ಥರ ಹುರಿದಿದ್ದೇನೆ, ಸಾಕು ಇಷ್ಟಾದರೆ. ಈಗ ನೋಡಿ ನಾನು ಬೆಲ್ಲ ಮತ್ತು ಶೇಂಗಾವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಟ್ಕೋಬೇಕು ನೋಡಿರಿ ಅಷ್ಟು. ಈಗ ನೋಡಿರಿ ಬೆಲ್ಲ ಮತ್ತು ಶೇಂಗಾ ಎಳ್ಳು ಎಲ್ಲವನ್ನು ಮಿಕ್ಸಿಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನೋಡಿರಿ ಸ್ವಲ್ಪ ಬಿಸಿನೀರು ತೊಗೊಂಡಿದ್ದೀನಿ ರೀ. ಅದು ಎದಕ್ಕಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೋಬೇಕು ನೋಡಿರಿ. ನಾನೇನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಲ್ವ ಬೆಲ್ಲ ಮತ್ತು ಎಳ್ಳು ಮತ್ತು ಶೇಂಗಾವನ್ನು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಅದಾದಮೇಲೆ ಈಗ ಉಂಡೆಯನ್ನು ಕಟ್ಕೊಳ್ಳಿ. ನಾನು ನೋಡಿ ಕಟ್ತಾಯಿದ್ದೀನಿ ನೋಡಿ. ಒಂದೇ ಸರ್ತಿಗೆ ಎಲ್ಲವನ್ನು ಉಂಡೆಯನ್ನು ಕಟ್ಟಿ ಇಟ್ಕೊಳ್ಳಿ. ಅದಾದಮೇಲೆ ಹಿಟ್ಟನ್ನ ಇಟ್ಟಿದ್ದೀನಲ್ರಿ, ಅದರ ಒಂದು ಸ್ವಲ್ಪ ಉಪ್ಪು ಹಿಟ್ಟನ್ನು ತಗೋತಾ ಇದ್ದೀನಿ ನೋಡಿ. ಹಿಟ್ಟನ್ನು ತಗೊಂಡು ಚೆನ್ನಾಗಿ ಉಂಡೆಯನ್ನು ಅದರಾಗೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ತುಂಬ್ಕೋಬೇಕು ನೋಡಿರಿ. ಈ ಥರ ತುಂಬಿದರೆ ಮಾತ್ರ ಹೋಳಿಗೆ ಹರಿಯೋದಿಲ್ಲ ನೋಡಿ. ಈ ಥರ ಮಾಡಿ ಹಿಟ್ಟಲ್ಲಿ ಅದ್ದಿ ಚೆನ್ನಾಗಿ ಈಗ ನೋಡಿರಿ ಲಟ್ಟಿಸ್ತಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊಳ್ಳಿ ನೋಡಿ ಈ ಥರ. ಅದಾದಮೇಲೆ ನಾನು ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿರಿ. ಅದಕ್ಕೀಗ ಹೋಳಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ಸೆಕೆಂಡ್ ಆಗೋಣ ಮತ್ತೆ ಹೊಳೆ ಹಾಕ್ರಿ. ಹಿಂಗೆ ಮಾಡಿದ್ರೆ ನಮ್ಮ ಹೋಳ್ಗೆ ರೆಡಿ ಆಗಿದೆ ನೋಡಿರಿ. ತೋರಿಸ್ತಾ ಇದ್ದೀನಿ ನೋಡಿ.